ಈಗ ತಮ್ಮ ಮುಂದೆ ಅಂಕಣದ ಪರದೆ ತೆಗೆದು ಉದ್ಘಾಟನಾ ಸಮಾರಂಭಕ್ಕೆ ತಮ್ಮೆಲ್ಲರನ್ನ ಬರಮಾಡಿಕೊಳ್ತಾ ಇದ್ದೇವೆ. ಸಂಕ್ರಮಣ ಹಬ್ಬದ ನಿಮಿತ್ತ ಶ್ರೀ ವೀರಭದ್ರೇಶ್ವರ ನಾಟ್ಯ ಸಂಘದವರು ಏರ್ಪಡಿಸಿರುವಂತಹ, ತಮ್ಮ ಮುಂದೆ ಪ್ರದರ್ಶಿಸಲ್ಪಡುವಂತಹ ನಾಟಕ ಆಶಾ ಲತಾ ಅಥವಾ ಯಾರ ಹೂ ಯಾರ ಮುಡಿಗು. ಆಯ್ತು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಎಲ್ಲ ಕಲಾಭಿಮಾನಿಗಳಿಗೂ ಬಂಧುಗಳಿಗೂ ಹೃದಯಪೂರ್ವಕ ನಮಸ್ಕಾರ. ವಿಭೂತಿ ಪುರುಷ, ವೀರಾಧಿವೀರ, ಚಂಡ ಪ್ರಚಂಡ, ಗಂಡರ ಗಂಡ ಶ್ರೀ ವೀರಭದ್ರೇಶ್ವರನಿಗೆ ನಿನಗೆ ಶರಣು ಶರಣು ಶರಣಾರ್ಥಿಗಳು. ಕಲೆಯ ತವರೂರೆನಿಸಿದ ಮುನವಳ್ಳಿಯ ಶ್ರೀ ಮಾವಿನಕಟ್ಟಿ ಓಣಿಯ ಶ್ರೀ ವೀರಭದ್ರೇಶ್ವರ ನಾಟ್ಯ ಸಂಘದವರು ಮಕರ ಸಂಕ್ರಮಣ ಹಬ್ಬದ ಪ್ರಯುಕ್ತವಾಗಿ ಪ್ರದರ್ಶಿಸಲ್ಪಡುವಂತಹ 101ನೇ ನಾಟಕ ಸುಂದರ ಕಲಾಕುಸುಮ ಆಶಾ ಲತಾ. ಈ ನಾಟಕದ ಉದ್ಘಾಟನಾ ಸಮಾರಂಭವನ್ನ ಆರಂಭಿಸುವ ಮುನ್ನ ನಮ್ಮನ್ನಗಲಿದ ಹಿರಿಯರನ್ನ ಸ್ಮರಿಸಿ ಅವರ ಪವಿತ್ರ ದಿವ್ಯಾತ್ಮಕ್ಕೆ ಚಿರಶಾಂತಿ ಕೋರುವ ವಾಡಿಕೆ ನಮ್ಮ ಸಂಪ್ರದಾಯ. ಕಳೆದ ತಿಂಗಳು ಇದೇ ಡಿಸೆಂಬರ್ 24ರಂದು ನಮ್ಮನ್ನಗಲಿದ ಹಿರಿಯ ಚೇತನ ಲಿಂಗೈಕ್ಯ ಶ್ರೀ ಗುರುಲಿಂಗಪ್ಪ ಜಿ ಗಂಗಣ್ಣವರ್ ಅವರ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ. ಅವರಿಗೆ ಒಂದು ಪ್ರಾರಂಭದಲ್ಲಿ ಒಂದು ನಿಮಿಷ ಮೌನ ಆಚರಿಸಿ ನಂತರ ಕಾರ್ಯಕ್ರಮದ ಕುರಿತಾಗಿ ನಾವು ಮುಂದುವರಿತಾ ಇದ್ದೇವೆ. ದಯವಿಟ್ಟು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಎದ್ದು ನಿಂತು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ತಾವೆಲ್ಲರೂ ಕುಳಿತಲ್ಲೇನೆ ಈ ಒಂದು ನಿಮಿಷ ಮೌನದಲ್ಲಿ ಪಾಲ್ಗೊಂಡು ಅವರಿಗೆ, ಹಿರಿಯ ಚೇತನಕ್ಕೆ ಗೌರವವನ್ನು ಸಲ್ಲಿಸಬೇಕು. ಶ್ರೀ ಲಿಂಗೈಕ್ಯ ಜಿ ಜಿ ಇವರು ಸರಳ ಸಜ್ಜನಿಕೆ ಹಿರಿಯರು, ಅವರಿಗೆ ನಾವು ಒಂದು ನಿಮಿಷ ಮೌನವನ್ನು ಆಚರಿಸೋಣ. ಅವರ ಪವಿತ್ರ ದಿವ್ಯಾತ್ಮಕ್ಕೆ ಚಿರಶಾಂತಿಯನ್ನು ಕೋರೋಣ ಅಂತ.